ಎಲ್ರಿಗೂ ನಮಸ್ಕಾರ. Welcome back to my YouTube channel Wini's Gallery. ಇವತ್ತು ಬೆಳಗ್ಗೆ 6:30ಗೆ ಎದ್ದೆ. ಮಿರರಲ್ಲಿ ನೋಡಿಕೊಂಡ್ರೆ ನನ್ನ ರೈಟ್ I ತುಂಬ ರೆಡ್ ಆಗಿಬಿಟ್ಟಿತ್ತು. ಏನು ಅಂತ ನನಗೆ ಗೊತ್ತಾಗಲಿಲ್ಲ. I was a little scared because first time ನನಗೆ ಈ ಥರ ಆಗಿರೋದು. ಫುಲ್ ರಕ್ತ ಹೆಪ್ಪುಗಟ್ಟಿದ ಹಾಗೆ ಆಗ್ಬಿಟ್ಟಿತ್ತು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಎಲ್ಲಾದರೂ ತಗಲಿಸ್ಕೊಂಡಿರ್ಬೇಕು ಅಥವಾ ಮಿಲ್ಕಿ ಏನಾದರೂ ಮಾಡಿರಬೇಕು ಅಂತ. Because ಅವಳೇ ನನಗೆ ತುಂಬ ಕ್ಲೋಸ್ ಆಗಿ ಮಲಗೋದು. ಕೋಕೋ ಯೂಶಲಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಕಡಿಮೆ ಆಗ್ಬೋದು, ನೋಡೋಣ. This used to be my favourite show, Pingu ಅಂತ. ನನ್ನ ಫೇವ್ರೆಟ್ ಕಾರ್ಟೂನ್ ಇದು. ನಾನು ಚಿಕ್ಕವಳಿರುವಾಗ ಪೋಗೋಲಿ ಇದು ಟೆಲಿಕಾಸ್ಟ್ ಆಗ್ತಾ ಇತ್ತು. ನಾನು ಒಂದೊಂದ್ಸಲ ಮಾರ್ನಿಂಗ್ ಇದು, ಮಿಸ್ಟರ್ ಬೀನ್, ನಾಡಿ, ಆಸ್ವಲ್ಡ್ ಈ ಥರ ನನ್ನ ಫೇವ್ರೆಟ್ ಶೋಸ್ನ ಹಾಕೊಂಡು ನೋಡ್ತಾ ಇರ್ತೀನಿ. ಇವತ್ತು ಹಾಗೆ ನಾನು ನನ್ನ ಮಗಳು ನೋಡಿದ್ವಿ ಸ್ವಲ್ಪ ಹೊತ್ತು. ನಾನಿವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಇದ್ದೀನಿ, ಈಸಿಯೆಸ್ಟ್ ವೇಯಲ್ಲಿ. ಸೊ ಏನೇನು ಐಟಮ್ಸ್ ಬೇಕು ಅದನ್ನು ಆರ್ಡರ್ ಮಾಡಿದೆ. ಇದು ನೋಡಿ, ಆಮ್ಲ ಪಿಕ್ಕಲ್ ಹಾಕಿದೆ ನಾನು ನಿನ್ನೆ ರಾತ್ರಿ. ಯೂಶಲಿ ಆಮ್ಲಾನ ಹಾಗೆ ತಿನ್ನೋದು ತುಂಬ ಕಷ್ಟ ಆಗುತ್ತೆ, ಬಟ್ ಹೇರಿಗೆ ತುಂಬ ಒಳ್ಳೆಯದು. ನನಗೊಂದು ಸ್ವಲ್ಪ ಹೇರ್ ಫಾಲ್ ಆಗ್ತಿತ್ತು, ಅದಕ್ಕೆ ಇದನ್ನು ರೆಡಿ ಮಾಡಿಕೊಂಡೆ. ನಿಮಗೂ ಇದ್ರ ರೆಸಿಪಿ ಬೇಕು ಅಂತ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಇವತ್ತು ವೆಜಿಟೇಬಲ್ ಸೂಪ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ವೆಜಿಟೇಬಲ್ಸ್ನೆಲ್ಲ ತೊಳೆದು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಸೊಪ್ಪಿನ ಸಾರು ಮಾಡೋದಕ್ಕೆ ಒಂದಷ್ಟು ಸೊಪ್ಪುಗಳನ್ನ ತರಿಸ್ಕೊಂಡಿದ್ದೀನಿ. ಗ್ರೀನ್ ಅಮರಂತ್ ಮತ್ತು ಪಾಲಕ್ ತರಿಸ್ಕೊಂಡಿದ್ದೀನಿ. ಮನೇಲಿ ನುಗ್ಗೆ ಸೊಪ್ಪಿದೆ, ಅದನ್ನು ಯೂಸ್ ಮಾಡ್ತೀನಿ. ಫಸ್ಟು ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸಿಟ್ಕೊಂಡೆ. ಪಾಲಕ್ ಸೊಪ್ಪು, ಗ್ರೀನ್ ಅಮರಂತ್ ಮತ್ತು ನುಗ್ಗೆ ಸೊಪ್ಪು. ಆದಷ್ಟು ಎಲೆನೇ ಬಳಸ್ತೀನಿ ನಾನು, ಕಡ್ಡಿ ಹಾಕಲ್ಲ. ತುಂಬ ಬಲ್ತಿದ್ರೆ, ದಪ್ಪ ಇದ್ದರೆ ಹಾಕಲ್ಲ, ಎಳೆದಾಗಿದ್ದರೆ ಕಡ್ಡಿನೂ ಸಮೇತ ಹಾಕ್ತೀನಿ. ಅದು ಪ್ರೋಟೀನೇ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಈಸಿ ಈ ಸೊಪ್ಪು ಸಾರು ಮಾಡೋದು. ರುಬ್ಬೋದಕ್ಕೆ ನಾನು ಆಲ್ರೆಡಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ, ಜೊತೆಗೆ ಒಂಚೂರು ಜೀರಿಗೆ, ಜೀರ್ಣಕ್ಕೆ ತುಂಬ ಒಳ್ಳೆಯದು, ಸೊ ಜೀರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮೆಣಸು ಕಾಳುಗಳಿಷ್ಟು ತೊಗೊಂಡಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕು ಅದ್ರ ಪ್ರಕಾರ ನೀವು ಹಾಕೋಬೋದು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕಾಯಿ, ಇಲ್ಲಿ ನಾನು ಅರ್ಧ ಹೋಳು ಕಾಯಿನ ಬಳಸಿದ್ದೀನಿ. ಇದಕ್ಕೆ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಆ್ಯಕ್ಚುಲಿ ಒಳ್ಳೆಯದು ನಮ್ಮ ಪುಡಿ ಉಪ್ಪಿಗಿಂತ, ಅದಕ್ಕೆ ಕಲ್ಲುಪ್ಪನ್ನ ಹಾಕಿದ್ದೀನಿ. ಇದನ್ನು ನಾನು ಈಗಲೇ ರುಬ್ಕೊಳ್ಳಲ್ಲ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಮೆಣಸು ತೊಗೊಂಡಿದ್ದೀನಿ ಕುಟ್ಟೋ ಕಲ್ಲಿಗೆ, ಜೊತೆಗೆ ಒಂದು 4ರಿಂದ 5 ಹೆಸಳು ಬೆಳ್ಳುಳ್ಳಿ, ಇದಿಷ್ಟನ್ನು ಜಜ್ಕೋತೀನಿ. ಇದು ನಾವಿವಾಗ ಸೊಪ್ಪನ್ನ ಬೇಯಕ್ಕೆ ಇಡ್ತೀವಲ್ಲ, ಅದ್ರ ಜೊತೆಗೆ ಆ್ಯಡ್ ಮಾಡೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಇದನ್ನು ಹಾಕಿದ್ರೆ. ಇದನ್ನು ನಾವು ತುಂಬ ಪೇಸ್ಟಾಗಿ ಜಜ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಾಯಿಗೆ ಸಿಗೋ ಥರನೇ ಕೋರ್ಸ್ ಆಗಿ ಜಜ್ಕೊಂಡ್ರೆ ನಡೆಯುತ್ತೆ. ನೋಡಿ, ಇಷ್ಟ ಆದರೆ ಸಾಕು.
ಕಿಚನ್ ಫುಲ್ಲು ಮೆಸ್ಸಿ ಆಗಿದೆ, ಕೆಲಸದಮ್ಮ ಇನ್ನೂ ಬಂದಿಲ್ಲ. ಸೊ ಎಲ್ಲ ಹಾಗಾಗೇ ಇದೆ. ಅವ್ರು ಬಂದಮೇಲೆ ಎಲ್ಲನೂ ತೆಗೆದು ಎಸಿತೀವಿ. ಈಗ ಸೊಪ್ಪನ್ನ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು ಸೊಪ್ಪು. ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಸೊಪ್ಪನ್ನು ಬೇಯೋದಕ್ಕೆ ಅಂತ ಹಾಕ್ತೀನಿ. ಒಂದು ದೊಡ್ಡ ಪಾತ್ರೆ ಇದೆ, ಆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಜಜ್ಜಿಟ್ಕೊಂಡಿರೋ ಮಸಾಲೆ ಹಾಕ್ತಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀರು ಸೇರಿಸ್ಕೊತೀನಿ. ಈಗ ಸೊಪ್ಪು ಬೇಯೋ ಗ್ಯಾಪಲ್ಲಿ ನಾನು ಸೂಪಿಗೆ ಅಂತ ತೊಳೆದಿಟ್ಕೊಂಡಿರೋ ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡ್ಕೊಬಿಡ್ತೀನಿ. ಈಗ ಇದಾಗಿದೆ. ಸಲ ನಾವು ಒಂದ್ಸಲ ಕೋರ್ಸಾಗಿ ರುಬ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಈ ಥರ. ಈಗ ಇದಕ್ಕೆ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಬೇಯಿಸಿಟ್ಕೊಂಡಿದ್ದೀವಲ್ಲ ಈ ಸೊಪ್ಪನ್ನು ಒಂದು ಸ್ವಲ್ಪ ಒಂದು ತಟ್ಟೆಗೆ ಹಾಕ್ಕೊಂಡು ಆರಿಸ್ಕೊಳ್ಬೇಕು. ಈಗ ಇದರಲ್ಲಿ ಸ್ವಲ್ಪ ನಾರು ನಾರು ಥರ ಇರೋದನ್ನು, ಒಂದು ಸ್ವಲ್ಪ ಗಟ್ಟಿ ಇರೋ ಸೊಪ್ಪನ್ನು ಒಂದು ಸೈಡ್ಗೆ ಹಾಕ್ತೀನಿ. ಇದನ್ನು ರುಬ್ಬೋದಕ್ಕೆ ಜೊತೆಗೆ ಹಾಕ್ತೀನಿ. ಇಷ್ಟು ಹಾಗೆ ತಿನ್ನೋದಕ್ಕೆ ಈ ಕಡೆದನ್ನು ರುಬ್ಬೋದಕ್ಕೆ ಹಾಕೋತೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ, ಒಣಮೆಣಸಿನ್ಕಾಯಿ, ಕರಿಬೇವು, ಇಟ್ಕೊಂಡಿರೋ ಮಸಾಲೆ ಹಾಕಿ ಮಸಾಲೆನ ವೇಸ್ಟ್ ಮಾಡಬೇಡಿ, ನೀರು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಸಾಲೆನೂ ತೆಕ್ಕೊಂಡು ಅದನ್ನು ಸಾಂಬಾರಿಗೆ ಹಾಕಿ. ಆನಂತರ ನೀವು ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ರಲ್ಲ, ಆ ನೀರು ಸಹಿತ ಇದಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳಿ ಸಾಂಬಾರನ್ನ, ಕುದಿ ಬರಲಿ. ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಬೇಕಿದ್ರೆ ಆ್ಯಡ್ ಮಾಡಿ, ಬೇಡ ಅಂದರೆ ಓಕೆ. ಈ ಸೊಪ್ಪಿಗೂ ಬೇಕಾದರೆ ನೀವು ಒಗ್ಗರಣೆ ಹಾಕ್ಬೋದು, ಬಟ್ ನಾನು ಹಾಗೆ ತಿಂತೀನಿ, ಹಾಗೆ ಇಷ್ಟ ಆಗುತ್ತೆ ನನಗೆ. ಇನ್ನು ಕುದಿಬೇಕು ಸಾಂಬಾರು ಎಲ್ಲ ಆಯಿತು. ಇನ್ನು ವೆಜಿಟೇಬಲ್ ಸೂಪಿಗೆ ರೆಡಿ ಮಾಡ್ಕೊಂಡಿದ್ದೀನಿ, ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಈಗ ಸಾಂಬಾರು ಆಗಿದೆ. ಆಫ್ ಮಾಡಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಮುದ್ದೆ is my all time favourite. ನೋಡಿ ಮೊಸರು ಎಷ್ಟು ಗಟ್ಟಿ ಇದೆ ಅಂತ. ನನಗೆ ಈ ಥರ ಗಟ್ಟಿ ಮೊಸರು ಅಂದರೆ ತುಂಬ ಇಷ್ಟ. ಸ್ವಲ್ಪ ಮೊಸರನ್ನ ಕಲಿಸ್ತಾ ಇದ್ದೀನಿ ಮಕ್ಳಿಗೆ ಹಾಕೋದಕ್ಕೆ. ನನಗೆ ಒಂದು ಕಾಮೆಂಟ್ ಬಂದಿತ್ತು, ಪ್ಲಾಸ್ಟಿಕ್ ಸ್ಪೂನ್ನ ತುಪ್ಪದ ಬಟ್ಲಲ್ಲಿ ಯೂಸ್ ಮಾಡಬೇಡಿ, it's not healthy ಅಂತ. ಅದಕ್ಕೆ ನಾನು ಪ್ಲಾಸ್ಟಿಕ್ ಸ್ಪೂನ್ನ ಸ್ಟೀಲ್ ಸ್ಪೂನ್ಗೆ ರೀಪ್ಲೇಸ್ ಮಾಡಿದ್ದೀನಿ. ನನಗೆ ಯಾವುದೇ ರೀತಿ ಒಳ್ಳೆ ಫೀಡ್ಬ್ಯಾಕ್ಸ್ ಬಂದರೆ ನಿಮ್ಮ ಕಮೆಂಟ್ಸಲ್ಲಿ ಖಂಡಿತವಾಗ್ಲೂ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ತೀನಿ, ಚೇಂಜ್ ಮಾಡ್ಕೊಳ್ತೀನಿ. ಬಟ್ ಕೆಲವರು ನೆಗೆಟಿವ್ ಕಮೆಂಟ್ಸ್ ಹಾಕಲೇಬೇಕು ಅಂತ ಕಾಮೆಂಟ್ ಮಾಡ್ತಾರೆ.
ಅಂಥವ್ರನ್ನ ಅಂಥವ್ರ ಕಾಮೆಂಟ್ಸ್ನ ನಾನು ಆದಷ್ಟು ಇಗ್ನೋರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ನೋಡಿ, ಸೊಪ್ಪಿನ ಸಾಂಬಾರ್ ರೆಡಿ ಆಗಿದೆ. ಎಷ್ಟು ಕ್ವಿಕ್ಕಾಗಿ ಆಗೋಯ್ತು ಆ್ಯಂಡ್ ತುಂಬ ಈಸಿ ಇದು ಮಾಡೋದು. ಬಸ್ಸಾರಷ್ಟು ಕಷ್ಟ ಇಲ್ಲ. ಬಸ್ಸಾರು ಒಂದು ಸ್ವಲ್ಪ ಪ್ರೊಸೀಜರ್ ಜಾಸ್ತಿ, ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇರುತ್ತೆ. ಬಟ್ ಇದು ಈಸಿ, ಕ್ವಿಕ್ಕಾಗಿ ಮಾಡ್ಕೊಳ್ಬಹುದು. ಬಸ್ಸಾರು ಮಾಡೋದು ಹೇಗೆ ಅಂತಲೂ ನಾನೊಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚೆಕ್ ಮಾಡಿ. Mini vlogs and cooking recipes ಅಂತ ನಂದೊಂದು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿದೆ. ತುಪ್ಪ ಸಾಂಬಾರಲ್ಲಿ ಕರಗ್ತಾ ಇಲ್ಲ, because ಸಾರು ಒಂದು ಸ್ವಲ್ಪ ಆರೋಗ್ಬಿಟ್ಟಿದೆ ಮುದ್ದೆ ಮಾಡೋ ಅಷ್ಟರಲ್ಲಿ. ಎನಿವೆ, ನಾನೀಗ ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. Let's taste.
ಅಮೃತ, ತುಂಬ ಚೆನ್ನಾಗಿದೆ.
ಮುದ್ದೆಲಿ ತಿಂದಾದ್ಮೇಲೆ ರೈಸ್ ಹಾಕೊಂಡು ತಿಂದೆ. ನಾನು ಸಾಂಬಾರು ಮಾಡಿ ಊಟ ಎಲ್ಲ ಮುಗಿಸ್ದೆ. ಆಮೇಲೆ ನಮ್ಮನೆ ಕೆಲಸದಮ್ಮ ಬಂದರು, ಅವರು ಮನೆ ಕೆಲಸ ಮುಗಿಸಿದ್ರು. ಮನೆ ಫುಲ್ ನೀಟಾಯಿತು. ದಿನ ಅವರು ಅವ್ರ ಮಗಳು ಇಬ್ಬರು ಬಂದು ಬೇಗ ಬೇಗ ಚಕ ಚಕ ಅಂತ ಕೆಲಸ ಮುಗಿಸಿ ಹೋಗ್ತಾರೆ. ನಮ್ಮ ಮಿಲ್ಕಿ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ತಲಹರಟೆ ಕಿತಾಪತಿ ಅಂದರೆ ದೊಡ್ಡ ಕಿತಾಪತಿ ಅವಳು. ಬಟ್ ನನ್ನ ಮಗ ತುಂಬ ಸೈಲೆಂಟು, ಅವನಾಯ್ತು ಅವ್ನ ಪಾಡಾಯ್ತು ಅಂತ ಇರ್ತಾನೆ. Anyway, thank you so much for watching this video. Please do like, share and subscribe to my channel. Much love.